ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿಯಲ್ಲಿ ಬರುವ ದೈಹಿಕ ಶಿಕ್ಷಣ ಅಧ್ಯಾಯ ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರ ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಮೊದಲ ಮುಖ್ಯ ಪ್ರಶ್ನೆ, ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ಸೂರ್ಯ ನಮಸ್ಕಾರವು ಡ್ಯಾಶ್ ಆಸನಗಳನ್ನು ಹೊಂದಿದೆ. ಸೂರ್ಯ ನಮಸ್ಕಾರವು ಡ್ಯಾಶ್ ಆಸನಗಳನ್ನು ಹೊಂದಿದೆ. 12 ಆಸನಗಳನ್ನು ಹೊಂದಿದೆ. ಸೂರ್ಯ ನಮಸ್ಕಾರ 12 ಆಸನಗಳನ್ನು ಹೊಂದಿದೆ. ಸೂರ್ಯ ನಮಸ್ಕಾರವು ಡ್ಯಾಶ್ ಸಮಯದಲ್ಲಿ ಮಾಡುವುದು ಸೂಕ್ತ. ಪ್ರಾತಃ ಕಾಲ. ಪ್ರಾತಃ ಕಾಲದಲ್ಲಿ ನಾವು ಸೂರ್ಯ ನಮಸ್ಕಾರ ಮಾಡುವುದು ಒಳ್ಳೆಯ ಸಮಯ ಅಂತ ಹೇಳ್ತಾರೆ. ಸೂರ್ಯ ನಮಸ್ಕಾರ ಅಭ್ಯಾಸದಿಂದ ಡ್ಯಾಶ್ ಒತ್ತಡ ನಿವಾರಣೆ ಆಗುತ್ತದೆ. ಮಾನಸಿಕ ಒತ್ತಡ ನಿವಾರಣೆ ಆಗುತ್ತದೆ. ಸೂರ್ಯ ನಮಸ್ಕಾರ ಅಭ್ಯಾಸವನ್ನು ಮಾಡುವುದರಿಂದ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ. ಈ ಕೆಳಗಿನ ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಸೂರ್ಯ ನಮಸ್ಕಾರದಲ್ಲಿ ನಮಸ್ಕರಿಸಲ್ಪಡುವ ದೇವರು ಡ್ಯಾಶ್: ಚಂದ್ರ, ನವಗ್ರಹ, ಭೂಮಿ, ಸೂರ್ಯ. ಡಿ ಸೂರ್ಯ. ಸೂರ್ಯ ಸರಿಯಾದ ಉತ್ತರ. ಚರ್ಮಕ್ಕೆ ಕಾಂತಿ ನೀಡುವ vitamin dash: vitamin B, vitamin D, vitamin C, vitamin A. ಸರಿ ಉತ್ತರ vitamin D. Option B is right answer, vitamin D. ಉಸಿರನ್ನು ತೆಗೆದುಕೊಳ್ಳುವುದು ಎಂದರೆ ಡ್ಯಾಶ್: ಪೂರಕ, ರೇಚಕ, ಕುಂಭಕ, ಬಾಹ್ಯ ಕುಂಭಕ. ಎ ಪೂರಕ. ಉಸಿರನ್ನು ತೆಗೆದುಕೊಳ್ಳುವುದನ್ನು ಪೂರಕ ಅಂತ ಕರೀತಾರೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೂರ್ಯ ನಮಸ್ಕಾರದ ಅರ್ಥ ಬರೆಯಿರಿ. ಉತ್ತರವನ್ನು ನೋಡೋಣ. ಭೂಮಂಡಲಕ್ಕೆ ಚೈತನ್ಯ ಶಕ್ತಿಯಾದ ಸೂರ್ಯನಿಗೆ ನಮಸ್ಕರಿಸಿ ಉಪಕಾರ ಸ್ಮರಣೆ ಮಾಡುವುದೇ ಸೂರ್ಯ ನಮಸ್ಕಾರ. ಭೂಮಂಡಲಕ್ಕೆ ಚೈತನ್ಯ ಶಕ್ತಿಯಾದ ಸೂರ್ಯನಿಗೆ ನಮಸ್ಕರಿಸಿ ಉಪಕಾರ ಸ್ಮರಣೆ ಮಾಡುವುದೇ ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡುವುದರಿಂದ ಆಗುವ 4 ಪ್ರಯೋಜನಗಳನ್ನು ತಿಳಿಸಿ. ಸೂರ್ಯ ನಮಸ್ಕಾರ ಮಾಡುವುದರಿಂದ ಆಗುವ ಪ್ರಯೋಜನಗಳನ್ನು ನೋಡೋಣ. ಮಾನಸಿಕ ಏಕಾಗ್ರತೆ, ದೈಹಿಕ ಸದೃಢತೆ, ಸ್ನಾಯುಗಳ ಬಲ ಹೆಚ್ಚುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಸೂರ್ಯ ನಮಸ್ಕಾರ ಮಾಡುವುದರಿಂದ ಮಾನಸಿಕ ಏಕಾಗ್ರತೆ, ದೈಹಿಕ ಸದೃಢತೆ, ಸ್ನಾಯುಗಳ ಬಲ ಹೆಚ್ಚುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಇವೆಲ್ಲ ಪ್ರಯೋಜನಗಳಾಗ್ತವೆ.
ಸೂರ್ಯ ನಮಸ್ಕಾರದಿಂದ ಯಾವ ರೋಗ ನಿವಾರಣೆಯಾಗುತ್ತದೆ? ಸೂರ್ಯ ನಮಸ್ಕಾರದಿಂದ ಯಾವ ರೋಗ ನಿವಾರಣೆಯಾಗುತ್ತದೆ? ಚರ್ಮ ರೋಗ, ಅಜೀರ್ಣ, ಮಲಬದ್ಧತೆ ರೋಗಗಳು ನಿವಾರಣೆಯಾಗುತ್ತವೆ. ನೋಡಿ, ಸೂರ್ಯ ನಮಸ್ಕಾರದಿಂದ ಚರ್ಮ ರೋಗ ನಿವಾರಣೆ ಆಗುತ್ತೆ, ಅಲರ್ಜಿ ನಿವಾರಣೆ ಆಗುತ್ತೆ, ಮಲಬದ್ಧತೆ ರೋಗಗಳೇನಾಗ್ತಾವೆ ಅಂದ್ರೆ ನಿವಾರಣೆ ಆಗ್ತಾವು.